ಶುಕ್ರವಾರವಷ್ಟೇ ಸಿಎಂ siddaramaiah ಅವರು ತಮ್ಮ ಹದಿನೈದನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ವಿಪಕ್ಷಗಳಾದಂತಹ ಬಿಜೆಪಿ ಹಾಗೆ ಜೆಡಿಎಸ್ ಪಕ್ಷಗಳು ಇದು ಸಾಲರಾಮಯ್ಯನ ಬಜೆಟ್ ಅಂತ ಮೂದಲಿಸಿವೆ. siddaramaiah ಸರ್ಕಾರ ತಮ್ಮ ಗ್ಯಾರಂಟಿ ಯೋಜನೆಗಾಗಿ ರಾಜ್ಯದ ಮೇಲೆ ಸಾಲದ ಹೊರೆಯನ್ನ ಹೇರಿಸ್ತಾ ಇದೆ, ಇದರಿಂದ ರಾಜ್ಯ ದಿವಾಳಿ ಆಗ್ತಾ ಇದೆ ಅಂತ ಆಪಾದನೆಯನ್ನ ಮಾಡ್ತಾ ಇದೆ. ಹಾಗಾದ್ರೆ ರಾಜ್ಯದಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಅಂದ್ರೆ ಕುಮಾರಸ್ವಾಮಿಯವರ ಸರ್ಕಾರದಿಂದ ಬೊಮ್ಮಾಯಿಯವರ ಸರ್ಕಾರದವರೆಗೆ ಯಾವ ಯಾವ ಸಿಎಂಗಳು ಎಷ್ಟೆಷ್ಟು ಸಾಲದ ಹೊರೆಯನ್ನ ರಾಜ್ಯದ ಮೇಲೆ ಹೊರಿಸಿದ್ದಾರೆ ಅನ್ನುವಂತಹ ಲೆಕ್ಕಾಚಾರವನ್ನ ನೋಡೋಣ. ಎರಡ್ ಸಾವಿರದ ಹದಿನೆಂಟರಲ್ಲಿ siddaramaiah ನವರು ಮಂಡನೆ ಮಾಡಿದಂತಹ ಲೇಖಾನುದಾನದಲ್ಲಿ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಸಾಲವನ್ನ ಎತ್ತುವಳಿ ಮಾಡಿದ್ರು. ಹಾಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿಎಂ ಆದಂತಹ ಕುಮಾರಸ್ವಾಮಿ ಅವರು ನಲವತ್ತೇಳು ಸಾವಿರದ ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿಯನ್ನ ಸಾಲ ಮಾಡಿದ್ರು. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಕುಮಾರಸ್ವಾಮಿ ಅವರು ನಲವತ್ತೆಂಟು ಸಾವಿರದ ಆರ್ನೂರ ಒಂದು ಕೋಟಿ ರೂಪಾಯಿಯನ್ನ ಸಾಲ ಎತ್ತುವಳಿ ಮಾಡಿದ್ರು. ಹಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಡಿಯೂರಪ್ಪನವರು ಸಿಎಂ ಆಗಿದ್ದಂತಹ ಸಂದರ್ಭದಲ್ಲಿ ಐವತ್ತೆರಡು ಸಾವಿರದ ಒಂಬೈನೂರ ಹದಿನೆಂಟು ಕೋಟಿ ರೂಪಾಯಿ ಸಾಲವನ್ನ ಮಾಡಿದ್ರು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪನವರು ಸಿಎಂ ಆಗಿದ್ರು. ಆ ವೇಳೆ ಎಪ್ಪತ್ತೊಂದು ಸಾವಿರದ ಮುನ್ನೂರ ಮೂವತ್ತೆರಡು ಕೋಟಿ ರೂಪಾಯಿಯನ್ನ ಸಾಲವನ್ನ ತೆಗೆದುಕೊಂಡ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೊಮ್ಮಾಯಿ ಅವರು ಸಿಎಂ ಆದಂತಹ ಅವಧಿಯಲ್ಲಿ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ಸಾಲವನ್ನ ತೆಗೆದುಕೊಳ್ಳಲಾಗಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲೇಖಾನುದಾನವನ್ನ ಮಂಡಿಸಿದಂತಹ ಬೊಮ್ಮಾಯಿಯವರು ಎಪ್ಪತ್ತೇಳು ಸಾವಿರದ ಏಳ್ನೂರ ಐವತ್ತು ಕೋಟಿ ಸಾಲ ಎತ್ತುವಳಿಯನ್ನ ಮಾಡಿದ್ರು. ಹೀಗೆ ಕುಮಾರಸ್ವಾಮಿಯಿಂದ ಹಿಡಿದು ಬೊಮ್ಮಾಯಿಯವರು ಮಂಡಿಸಿದಂತಹ ಕಡೆಯ ಬಜೆಟ್ನವರೆಗೂ ಐದು ವರ್ಷದಲ್ಲಿ ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೈದು ಕೋಟಿ ರೂಪಾಯಿ ಸಾಲವನ್ನ ಎತ್ತುವಳಿ ಮಾಡಲಾಯಿತು.
ಇನ್ನು siddaramaiah ನವರು ಕಳೆದ ವರ್ಷ ಮುಖ್ಯಮಂತ್ರಿಯಾಗಿ ಮಂಡಿಸಿದಂತಹ ಹೊಸ ಬಜೆಟ್ನಲ್ಲಿ ಎಂಬತ್ತ ಐದು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ರೂಪಾಯಿ ಸಾಲವನ್ನು ಮಾಡಿದ್ರು. ಅದು ಕಂಪ್ಯಾರಿಟಿವ್ಲಿ ಬೊಮ್ಮಾಯಿಯವರ ಮಂಡಿಸಿದಂತಹ ಲೇಖಾನುದಾನದಲ್ಲಿದ್ದಂತಹ ಸಾಲ ಮತ್ತು siddaramaiah ನವರು ಮಂಡಿಸಿ ಹೊಸದಾಗಿ ಮಂಡಿಸಿದಂತಹ ಸಾಲದ ನಡುವೆ ನಿಯರ್ಲಿ ಎಂಟು ಸಾವಿರ ಕೋಟಿ ಹೆಚ್ಚುವರಿ ಆಯ್ತು. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದ್ರೆ ಶುಕ್ರವಾರ ಮಂಡಿಸಿದಂತಹ ಬಜೆಟ್ ನಲ್ಲಿ siddaramaiah ನವರು ಒಂದು ಲಕ್ಷದ ಐದು ಸಾವಿರದ ಇನ್ನೂರ ನಲವತ್ತಾರು ಕೋಟಿ ರೂಪಾಯಿ ಸಾಲವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತ ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕಳೆದ ಬಜೆಟ್ ಮತ್ತೆ ಈಗಿನ ಬಜೆಟ್, ಈ ಎರಡು ಬಜೆಟ್ಗಳಲ್ಲಿ siddaramaiah ನವರು ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಅರವತ್ತ ನಾಲ್ಕು ಕೋಟಿ ರೂಪಾಯಿ ಸಾಲವನ್ನ ಮಾಡಿದ್ದಾರೆ.
ಇದು ಸಾಲದ ಲೆಕ್ಕಾಚಾರ ಆದ್ರೆ ಎರಡ್ ಸಾವಿರದ ಹದಿನೆಂಟರ ಫೆಬ್ರವರಿಯಲ್ಲಿ siddaramaiah ನವರು ಮಂಡಿಸಿದಂತಹ ಲೇಖಾನುದಾನದಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿಯಲ್ಲಿ ಬೊಮ್ಮಾಯಿಯವರು ಮಂಡಿಸಿದಂತಹ ಲೇಖಾನುದಾನದವರೆಗೆ ಈವರೆಗೂ ರಾಜ್ಯ ಎಷ್ಟೆಷ್ಟು ಸಾಲವನ್ನ ಮರುಪಾವತಿ ಮಾಡಿದೆ ಎನ್ನುವುದನ್ನ ನೋಡೋಣ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹನ್ನೊಂದು ಸಾವಿರದ ನಾನೂರ ಎಂಬತ್ತಾರು ಕೋಟಿ ರೂಪಾಯಿ ಸಾಲವನ್ನ ಮರುಪಾವತಿ ಮಾಡಲಾಗಿದೆ. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತೆ ಇಪ್ಪತ್ತರಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ಸಾಲವನ್ನ ಮರುಪಾವತಿ ಮಾಡಲಾಗಿದೆ. ಹಾಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹನ್ನೊಂದು ಸಾವಿರದ ಆರ್ನೂರ ಐದು ಕೋಟಿಯನ್ನ ಮರುಪಾವತಿ ಮಾಡಲಾಗಿದೆ ಸಾಲವನ್ನ. ಹಾಗೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹದಿನಾಲ್ಕು ಸಾವಿರದ ಐನೂರ ಅರವತ್ತೈದು ಕೋಟಿ ರೂಪಾಯಿ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹದಿನಾಲ್ಕು ಸಾವಿರದ ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಸಾಲ ಮರುಪಾವತಿಯಾಗಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆರಡು ಸಾವಿರದ ನಾನೂರ ನಲವತ್ತೊಂದು ಕೋಟಿ ರೂಪಾಯಿ ಸಾಲ ಮರುಪಾವತಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಲ್ಲಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಸಾಲ ಮರುಪಾವತಿ ಆಗ್ತಾ ಇದೆ. ಸೊ ಈ ಲೆಕ್ಕಾಚಾರದ ಪ್ರಕಾರ siddaramaiah ಸರ್ಕಾರ ಮಂಡನೆ ಮಾಡಿದಂತಹ ಎರಡು ಬಜೆಟ್ಗಳಲ್ಲಿ ಮರುಪಾವತಿ ಆಗ್ತಾ ಇರುವಂತಹ ಸಾಲದ ಮೊತ್ತ ನಲವತ್ತೇಳು ಸಾವಿರದ ನಾನೂರ ಹದಿನೈದು ಕೋಟಿ ರೂಪಾಯಿ.
ಇನ್ನು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಫೆಬ್ರವರಿಯವರೆಗೆ siddaramaiah ನವರು ಮುಖ್ಯಮಂತ್ರಿಯಾಗಿ ತಮ್ಮ ಮೊದಲ ಅವಧಿಯಲ್ಲಿ ಎಷ್ಟೆಷ್ಟು ಸಾಲವನ್ನ ಪಡೆದಿದ್ರು ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. It's because ಎರಡು ಸಾವಿರದ ಹದಿಮೂರು ಹದಿನೆಂಟರ ಅವಧಿಯಲ್ಲೂ ಕೂಡ siddaramaiah ನವರ ಸರ್ಕಾರದ ಮೇಲೆ ಇಂಥದ್ದೇ ಆಪಾದನೆಗಳು ಕೇಳಿ ಬಂದಿದ್ವು. ಸಾಲ ರಾಮಯ್ಯ ಸಾಲ ಮಾಡ್ತಾ ಇದ್ದಾರೆ, ಸಾಲ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಫೆಬ್ರವರಿ ಲೇಖಾನುದಾನದವರೆಗೆ ಎಷ್ಟು ಸಾಲವನ್ನ ಮಾಡಿದ್ದಾರೆ ಆ ಲೆಕ್ಕಾಚಾರವನ್ನು ಕೂಡ ನೋಡೋಣ. ಇವೆಲ್ಲವೂ ಕೂಡ ಬಜೆಟ್ ಅಂಕಿಅಂಶಗಳು. ಅಗೇನ್ ಎರಡು ಸಾವಿರದ ಹದಿಮೂರರ ಬಜೆಟ್ ನಲ್ಲಿ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತಾರು ಕೋಟಿ, ಎರಡು ಸಾವಿರದ ಹದಿನಾಲ್ಕರ ಬಜೆಟ್ ನಲ್ಲಿ ಇಪ್ಪತ್ತೈದು ಸಾವಿರದ ನಲವತ್ತೆರಡು ಕೋಟಿ, ಎರಡು ಸಾವಿರದ ಹದಿನೈದರ ಬಜೆಟ್ ನಲ್ಲಿ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತು ಕೋಟಿ, ಎರಡು ಸಾವಿರದ ಹದಿನಾರರ ಬಜೆಟ್ ನಲ್ಲಿ ಮೂವತ್ತೊಂದು ಸಾವಿರದ ಮೂವತ್ತಾರು ಕೋಟಿ, ಎರಡು ಸಾವಿರದ ಹದಿನೇಳರ ಬಜೆಟ್ ನಲ್ಲಿ ಮೂವತ್ತೆರಡು ಸಾವಿರದ ತೊಂಬತ್ತ ಎರಡು ಕೋಟಿ, ಎರಡು ಸಾವಿರದ ಹದಿನೆಂಟರ ಲೇಖಾನುದಾನದಲ್ಲಿ ಮೂವತ್ತ ಒಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಸಾಲವನ್ನ siddaramaiah ನವರು ಮಾಡಿದ್ರು. ಈ ಮುಖಾಂತರ siddaramaiah ನವರು ತಾವು ಸಿಎಂ ಆಗಿದ್ದಂತಹ ಮೊದಲಾವಧಿಯಲ್ಲಿ ಮೊದಲಾವಧಿಯಲ್ಲಿ ಒಂದು ಲಕ್ಷದ ಎಪ್ಪತ್ತ ಏಳು ಸಾವಿರದ ಎಂಟುನೂರ ನಲವತ್ತ ನಾಲ್ಕು ಕೋಟಿ ರೂಪಾಯಿ ಸಾಲವನ್ನ ಮಾಡಿದ್ರು. ಮೊದಲ ಅವಧಿಯಲ್ಲಿ ಒಂದು ಲಕ್ಷದ ಎಪ್ಪತ್ತ ಏಳು ಸಾವಿರದ ಎಂಟುನೂರ ನಲವತ್ತ ನಾಲ್ಕು ಕೋಟಿ. siddaramaiah ನವರು ತಮ್ಮ ಮೊದಲ ಅವಧಿಯಲ್ಲಿ ಮಾಡಿದಂತಹ ಸಾಲದ ಮೊತ್ತ ಎಷ್ಟು? ಒಂದು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರ ಕೋಟಿ. ಬಟ್ ಕುಮಾರಸ್ವಾಮಿ ಅವರಿಂದ ಬೊಮ್ಮಾಯಿಯವರೆಗೆ ಕೇವಲ ಐದು ವರ್ಷಗಳಲ್ಲಿ ಅವರು ಮಾಡಿರುವಂತಹ ಸಾಲದ ಮೊತ್ತ ಮೂರು ಲಕ್ಷದ ಅರವತ್ತ ಒಂಬತ್ತು ಸಾವಿರದ ಏಳ್ನೂರ ಮೂವತ್ತ ಐದು ಕೋಟಿ. ನಿಯರ್ಲಿ ನಿಯರ್ಲಿ ಎರಡು ಪಟ್ಟಿಗಿಂತಲೂ ಅಧಿಕ. siddaramaiah ನವರು ತಾವು ಸಿಎಂ ಆಗಿದ್ದ ಮೊದಲ ಅವಧಿಯಲ್ಲಿ ಮಾಡಿದ್ರಲ್ಲ ಸಾಲ, ಅದರ ಎರಡು ಪಟ್ಟು ಸಾಲವನ್ನ ಕುಮಾರಸ್ವಾಮಿ ಮತ್ತು ಬೊಮ್ಮಾಯಿ ಯಡಿಯೂರಪ್ಪನವರ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ ಮೂರರ ಲೇಖಾನುದಾನದವರೆಗೂ ಮಾಡ್ತು.
ಹಾಗಾದ್ರೆ ರಾಜ್ಯದ ಮೇಲೆ ಎಷ್ಟು ಸಾಲ ಇತ್ತು, ಈಗ ಎಷ್ಟು ಸಾಲ ಇದೆ, ಹಾಗೆ ಮುಂದಿನ ಮೂರು ವರ್ಷಗಳಲ್ಲಿ ಎಷ್ಟು ಸಾಲ ಆಗಬಹುದು ಎನ್ನುವಂತಹ ಲೆಕ್ಕಾಚಾರವನ್ನ ನೋಡೋಣ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರ ಅವಧಿಯಲ್ಲಿ ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಸಾಲ ಇತ್ತು ರಾಜ್ಯದ ಮೇಲೆ. ಅಂದ್ರೆ ಇದು ರಾಜ್ಯದ ಜಿಡಿಪಿಯ ಹತ್ತೊಂಬತ್ತು ಪಾಯಿಂಟ್ ಒಂದು ಆರರಷ್ಟು ಸಾಲವನ್ನ ಕುಮಾರಸ್ವಾಮಿಯವರು ಹೊರಿಸಿದ್ರು ರಾಜ್ಯದ ಮೇಲೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂರು ಲಕ್ಷದ ಹತ್ತೊಂಬತ್ತು ಸಾವಿರದ ನಾನೂರ ಹದಿನೆಂಟು ಕೋಟಿ ರೂಪಾಯಿ ಸಾಲ ಆಗತ್ತೆ. ಇದು ರಾಜ್ಯ ಜಿಡಿಪಿಯ ಹತ್ತೊಂಬತ್ತು ಪಾಯಿಂಟ್ ಎಂಟು ಸೊನ್ನೆಯಷ್ಟು. ಹಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂರು ಲಕ್ಷದ ಎಂಬತ್ತೈದು ಸಾವಿರದ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಬಾಕಿ ಸಾಲ ಇತ್ತು. ಇದು ರಾಜ್ಯ ಜಿಡಿಪಿಯ ಇಪ್ಪತ್ತೊಂದು ಪಾಯಿಂಟ್ ಎರಡು ಐದರಷ್ಟು. ಹಾಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾಲ್ಕು ಲಕ್ಷದ ನಲವತ್ಮೂರು ಸಾವಿರದ ಐವತ್ತೆಂಟು ಕೋಟಿ ರೂಪಾಯಿ ಬಾಕಿ ಸಾಲ ಇತ್ತು. ಇದು ರಾಜ್ಯ ಜಿಡಿಪಿಯ ಪ್ರಕಾರ ಶೇಕಡ ಇಪ್ಪತ್ತೈದು ಪಾಯಿಂಟ್ ಏಳು ನಾಲ್ಕರಷ್ಟು ಏರಿಕೆ ಆಯಿತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಾಲ ಬಾಕಿ ಇತ್ತು. ಇದು ರಾಜ್ಯ ಜಿಡಿಪಿಯ ಪ್ರಕಾರ ತಗೊಂಡ್ರೆ ಇದು ಶೇಕಡ ಇಪ್ಪತ್ತೆರಡು ಪಾಯಿಂಟ್ ಎಂಟು ಮೂರರಷ್ಟು ಆಗತ್ತೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐದು ಲಕ್ಷದ ಐವತ್ ಮೂರು ಸಾವಿರದ ನಾನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಸಾಲ ಇತ್ತು. ಇದು ರಾಜ್ಯ ಜಿಡಿಪಿಯ ಶೇಕಡ ಇಪ್ಪತ್ತ್ ಮೂರು ಪಾಯಿಂಟ್ ಏಳು ಒಂದರಷ್ಟು. ಇನ್ನು ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಯಲ್ಲಿ ಆರು ಲಕ್ಷದ ಎಂಟು ಸಾವಿರದ ಇನ್ನೂರ ತೊಂಬತ್ತು ಕೋಟಿ ರೂಪಾಯಿ ಸಾಲ ಇದೆ. ಇದು ರಾಜ್ಯ ಜಿಡಿಪಿಯ ಶೇಕಡ ಇಪ್ಪತ್ತ್ ಮೂರು ಪಾಯಿಂಟ್ ಒಂಬತ್ತು ಒಂದರಷ್ಟು. ಎರಡ್ ಸಾವಿರದ ಇಪ್ಪತ್ತೈದು ಹಾಗೆ ಇಪ್ಪತ್ತಾರನೇ ಇಸ್ವಿಯಲ್ಲಿ ರಾಜ್ಯದ ಮೇಲೆ ಸಾಲ ಎಷ್ಟಿರಬಹುದು ಅನ್ನೋದನ್ನು ಕೂಡ ಅಂದಾಜಿಸಲಾಗಿದೆ. ಇದು ಆರು ಲಕ್ಷದ ಅರವತ್ನಾಲ್ಕು ಸಾವಿರದ ನಾನೂರ ನಲವತ್ತೈದು ಕೋಟಿ ರೂಪಾಯಿ ಸಾಲ ಬಾಕಿ ಇರುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದು ರಾಜ್ಯದ ಜಿಡಿಪಿಯ ಶೇಕಡ ಇಪ್ಪತ್ತ್ ಮೂರು ಪಾಯಿಂಟ್ ಒಂಬತ್ತು ಆರರಷ್ಟು. ಇನ್ನು ಎರಡ್ ಸಾವಿರದ ಇಪ್ಪತ್ತಾರು ಹಾಗೆ ಇಪ್ಪತ್ತೇಳರಲ್ಲಿ ಏಳು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಹತ್ತು ಕೋಟಿ ರೂಪಾಯಿಯಷ್ಟು ಸಾಲ ಬಾಕಿ ಇರುತ್ತೆ ಅನ್ನೋದನ್ನ ಅಂದಾಜು ಮಾಡಲಾಗಿದೆ. ಇನ್ನು ರಾಜ್ಯ ಜಿಡಿಪಿಯ ಪ್ರಕಾರ ಈ ಮೊತ್ತ ಶೇಕಡ ಇಪ್ಪತ್ತ್ ಮೂರು ಪಾಯಿಂಟ್ ಒಂಬತ್ತು ಐದರಷ್ಟು ಅನ್ನುವಂಥದ್ದನ್ನು ಕೂಡ ಅಂದಾಜು ಮಾಡಲಾಗಿದೆ.
ಸೊ ಈ ಅಂಕಿಅಂಶಗಳನ್ನ ನೋಡಿದ್ರೆ, ನಾನು ಮತ್ತೆ ಲತಾ ಕೊಟ್ಟಿರುವಂತಹ ಅಂಶ ಅಂಕಿಅಂಶಗಳನ್ನು ನೋಡಿದ್ರೆ ಇವೆಲ್ಲ ಬಜೆಟ್ ಅಂಕಿಅಂಶಗಳು. ಈಗ ಲತಾ ಹೇಳಿದ್ರು, ಪ್ರೊಜೆಕ್ಷನ್ಸ್ ಹೇಳಿದ್ರು, ಎಷ್ಟು ಸಾಲ ಆಗ್ಬೋದು ಅಂತ ಹೇಳಿ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಏಳು ಲಕ್ಷ ಕೋಟಿ ದಾಟುತ್ತೆ ಸಾ ಬಾಕಿ ಇರುವಂತಹ ಸಾಲದ ಮೊತ್ತ ರಾಜ್ಯದ ಎಕಾನಮಿಯ ಮೇಲೆ ಅಂತೇಳಿ. ಸೊ ಇದು ಸಾಲದ ಹೊರೆ. ಬಟ್ ಈ ಸಾಲ ಹೆಚ್ಚಳ ಆಗಿದ್ದೇ ಕುಮಾರಸ್ವಾಮಿ ಮತ್ತು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಮೂರು ಲಕ್ಷದ ಅರವತ್ತ ಒಂಬತ್ತು ಸಾವಿರ ಕೋಟಿ ಸಾಲವನ್ನ, ಅಂದ್ರೆ ಡಬ್ಲಿಂಗ್ ಆಗಿದೆ ಸಾಲ ಕುಮಾರಸ್ವಾಮಿ ಮತ್ತು ಬೊಮ್ಮಾಯಿ ಅವರ ಲೇಖಾನುದಾನದವರೆಗೆ. ಅದರ ಹೊರೆ ನಮಗೆ ಕ್ಯಾರಿ ಫಾರ್ವರ್ಡ್ ಆಗ್ತಾ ಇದೆ. ವಿಚಿತ್ರ ಏನು ಅಂತ ಹೇಳಿದ್ರೆ, ಈ ಸಾಲದ ಲೆಕ್ಕಾಚಾರವನ್ನ ನೋಡುವಂತ ಸಂದರ್ಭದಲ್ಲಿ ಈಗ siddaramaiah ನವರ ಸರ್ಕಾರ ಕಳೆದ ಬಜೆಟ್ ನಲ್ಲಿ ಮತ್ತೆ ಈ ಬಜೆಟ್ ನಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಮೋರ್ ದೆನ್ ಐವತ್ತು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ಅನುದಾನವನ್ನು ಕೊಟ್ಟಿದೆ. ಆದ್ರೆ ಯಡಿಯೂರಪ್ಪನವರು ಮತ್ತೆ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ಎಕ್ಸೆಪ್ಟ್ ಕೋವಿಡ್ ಕೋವಿಡ್ ಇಂದ ರಿಕವರಿ ಆದ ಬಳಿಕ ಕೂಡ ಅಂತದ್ದೊಂದು ದೊಡ್ಡ ಕಾರ್ಯಕ್ರಮವನ್ನ ಯಾವ ಯಾವ ಕಾರ್ಯಕ್ರಮವನ್ನು ಕೂಡ ಘೋಷಣೆ ಮಾಡಿಲ್ಲ. ಅದ್ರ ಜೊತೆಗೆ ಕಳೆದ ವರ್ಷ siddaramaiah ಮಂಡಿಸಿದಂತಹ ಬಜೆಟ್ ನ ಪ್ರಕಾರ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ಮಂಡನೆಯಾದಂತಹ ಘೋಷಣೆಯಾದಂತಹ ಕೆಲವು ಕಾಮಗಾರಿಗಳು, ಉದಾಹರಣೆಗೆ ಅಂಜನಾದ್ರಿ ಬೆಟ್ಟ ನೂರು ಕೋಟಿ ರೂಪಾಯಿಯನ್ನ ಬೊಮ್ಮಾಯಿ ಅವರು ಕೂಡ ಘೋಷಣೆ ಮಾಡಿದ್ರು, ಬಟ್ ಬಜೆಟ್ ನಲ್ಲಿ ಎಲೊಕೇಶನ್ ಮಾಡಿರ್ಲಿಲ್ಲ. ಸೊ ಘೋಷಣೆ ಮಾಡಿ ಬಜೆಟ್ ನಲ್ಲಿ ಎಲೊಕೇಶನ್ ಮಾಡದೇ ಇದ್ದರೂ ಕೂಡ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಾಲದ ಮೊತ್ತ ಇಷ್ಟರ ಮಟ್ಟಿಗೆ ಏರಿಕೆಯಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಬಿಜೆಪಿ ಅವರು ಕೂಡ ಒತ್ತಡ ಕೊಡಬೇಕು, ಈ ದುಡ್ಡು ಎಲ್ಲಿ ಹೋಯ್ತು ಅಂತ ಹೇಳಿ. siddaramaiah ಅವರ ಮೊದಲ ಬಜೆಟ್ ಮತ್ತೆ ಈಗಿನ ಬಜೆಟ್ ಒಟ್ಟು ಒಂದು ಲಕ್ಷ ಕೋಟಿಗೂ ಅಧಿಕ ಮೊತ್ತದ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡನ್ನು ಕೊಟ್ಟಿದ್ದಾರೆ ಎರಡು ಬಜೆಟ್ ನಲ್ಲಿ. ಸೊ ಇದು ಸಾಲದ ಲೆಕ್ಕ. ಈ ಲೆಕ್ಕವನ್ನ ನೋಡಿದ ಮೇಲೆ ಗೊತ್ತಾಗುತ್ತೆ ಸಾಲ ರಾಮಯ್ಯ ಯಾರು, ಸಾಲ ಕುಮಾರಸ್ವಾಮಿ ಯಾರು, ಸಾಲ ಯಡಿಯೂರಪ್ಪ ಯಾರು, ಸಾಲ ಬೊಮ್ಮಾಯಿ ಯಾರು ಅಂತ.